ಅವರು ನಮ್ಮ ಜೊತೆನಲ್ಲಂತೂ ಇಲ್ಲ. ಎಲ್ಲೋ ಒಂದ್ ಕಡೆ ಅವರು ಸಿದ್ದರಾಮಯ್ಯನವರನ್ನ ಮೇಲಕ್ಕೆ ತಗೊಂಡೋಯ್ತವ್ರ ಆಕಾಶಕ್ಕೆ. ಅವ್ರ ನಡವಳಿಕೆ ನೋಡಿದ್ದೀವಿ. ಈಗ ಕಾಂಗ್ರೆಸ್ ಮುಖ್ಯಮಂತ್ರಿ ಹೊಗಳಿದ್ರೆ ಏನರ್ಥ ಅದು? ಒಂದು ನಿಷ್ಠೆ ಇರಬೇಕು, ಒಂದು ನಿಯತ್ತಿರಬೇಕು.
ಜೆಡಿಎಸ್ನಲ್ಲಿ ಕೆಲವೊಂದಿಷ್ಟು ಶಾಸಕರ ಅಸಮಾಧಾನ ಯಾವ ರೀತಿಯಾಗಿದೆ ನಾವು ನೋಡಿದೀವಿ. ಅದರಂತೆ GT Devegowda ಅವರು ಯಾವ ರೀತಿಯಾಗಿದ್ದಾರೆ, ಮಾನಸಿಕವಾಗಿ ಕಾಂಗ್ರೆಸ್ ಜೊತೆ ಇದ್ರೂ ದೈಹಿಕವಾಗಿ ಜೆಡಿಎಸ್ನಲ್ಲಿ ಇದ್ದ ಹಾಗೇನೆ ಕಾಣಿಸ್ಕೊಳ್ತಾ ಇದ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಕೊಟ್ಟಂತಹ ಹೇಳಿಕೆಗಳಾಗಿರಬಹುದು, ಸಿದ್ದರಾಮಯ್ಯನವರನ್ನ ಹೊಗಳಿ ಮಾತನಾಡುವಂತಹ ವಿಚಾರ ಆಗಿರಬಹುದು, ಇದೆಲ್ಲವೂ ಕೂಡ ಜಗಜ್ಜಾಹೀರಾಗಿದೆ. ಆದ್ರೂ ನಾನು ಜೆ ಡಿ ಎಸ್ನಲ್ಲೇ ಇದ್ದೀನಿ, ನೆಕ್ಸ್ಟ್ ಎಲೆಕ್ಷನ್ ಅನ್ನ ಜೆ ಡಿ ಎಸ್ ಪಕ್ಷದ ಅಡಿಯಲ್ಲೇ ನಿಲ್ತೀನಿ ಅಂತೆಲ್ಲ ಹೇಳ್ಕೊಂಡಿದ್ರು. ಆದ್ರೆ ಒಳ ರಾಜಕೀಯ ಬೇರೆಯದ್ದೇ ಹೇಳುತ್ತೆ. ಅದು ಕುಮಾರಸ್ವಾಮಿ ಅವರಿಗೆ ಚೆನ್ನಾಗಿ ಅರ್ಥ ಆಗಿದೆ. ಆ ಸಲುವಾಗೇನೆ ಮಾಧ್ಯಮಗೋಷ್ಠಿ ನಡೆಸ್ತಾ ಇರೋ ಸಂದರ್ಭದಲ್ಲಿ ಜಿ ಟಿ ದೇವೇಗೌಡರ ಬಗ್ಗೆ ಒಂದು ಪ್ರಶ್ನೆಯನ್ನ ಕೇಳಿದ್ದಕ್ಕೆ ಕುಮಾರಸ್ವಾಮಿ ಅವರು ರಿಯಾಕ್ಟ್ ಮಾಡಿದ್ದಾರೆ. ಜಿ ಟಿ ದೇವೇಗೌಡರು ನಮ್ ಜೊತೆಲಿ ಇಲ್ಲ, ಅವ್ರ ಬಗ್ಗೆ ನೀವ್ ಕೇಳೋದ್ ಬೇಡ ಅಂತಾನು ಹೇಳಿದ್ರು. ಪಕ್ಷದ ಬಗ್ಗೆ ನಿಯತ್ತು ನಿಷ್ಠೆ ಯಾವುದೂ ಇಲ್ಲದವರನ್ನ ನಾವು ಜೊತೆಲಿ ಇಟ್ಕೊಳ್ಬೇಕಾ? ಇನ್ಮುಂದೆ ನನ್ನ ಎದುರುಗಡೆ ಪದೇ ಪದೇ ಆ ಹೆಸರನ್ನ ಪ್ರಸ್ತಾಪ ಮಾಡಬೇಡಿ. ನಮ್ಮನ್ನ ರಾಜೀನಾಮೆ ಕೊಡ್ತಾರಾ ಅಂತ ಕೇಳಿ ಮುಖ್ಯಮಂತ್ರಿಗೆ ಸರ್ಟಿಫಿಕೇಟ್ ಕೊಡ್ತಾರೆ, ನಮಗ್ ಒಂದು ದಿನಾನೂ ಸರ್ಟಿಫಿಕೇಟ್ ಕೊಡ್ಲಿಲ್ಲ, ಅಂಥವ್ರನ್ನ ಜೊತೆಲಿ ಇಟ್ಕೊಂಡು ಓಡಾಡ್ಬೇಕಾ ಅಂತ ಪ್ರಶ್ನೆ ಕೇಳ್ತಾ ಒಂದಷ್ಟು ಅಸಮಾಧಾನಗೊಂಡ್ರು. ಸೊ ಇವರ ಈ ಸೂಚನೆ ನಡೆಯೇ ಹೇಳುತ್ತೆ, ನೆಕ್ಸ್ಟ್ ಎಲೆಕ್ಷನ್ ನಲ್ಲಿ ಜೆ ಡಿ ಎಸ್ ಅಡಿಯಲ್ಲಿ GT Devegowda ಅವರಂತೂ ಎಲೆಕ್ಷನ್ ನಿಲ್ಲೋದಕ್ಕಾಗೋದಿಲ್ಲ ಅಂತ. ಜೊತೆಗೆ ಅವರು ಜೆ ಡಿ ಎಸ್ ನಲ್ಲಿ ಇಲ್ಲ ಅನ್ನೋದನ್ನ ಕುಮಾರಸ್ವಾಮಿ ಅವರೇ ಹೇಳ್ತಿದ್ದಾರೆ ಅಂತ ಅಂದ್ರೆ ಸದ್ಯದಲ್ಲೇ ಜೆ ಡಿ ಎಸ್ ಬಿಟ್ಟು ಜಿ ಟಿ ಡಿ ಕಾಂಗ್ರೆಸ್ ಕೈ ಹಿಡಿಯೋ ಟೈಮ್ ಬಂತು ಅಂತ ಅನ್ಸುತ್ತೆ.
ದೇವೇಗೌಡರ ಸಮಸ್ಯೆ ಬಗೆಹರಿದಿಲ್ವಾ? ಏನಾಗ್ತದೆ?
ಯಾವ್ದು ಬಗೆಹರಿದಿದೆಯಲ್ಲ, ಅದೇನು ಬಗೆಹರಿತಕ್ಕಂಥದ್ದು ಏನು ಬಗೆ ಹಾ ಆಮೇಲೆ ಕಾಲ ಒಂದು ನಿರ್ಧಾರ ಮಾಡ್ತೀವಿ ಬನ್ನಿ.
ಅಲ್ಲ, ಬಗೆಹರಿದಿದೆ ಮತ್ಲ ಉಳಿಸ್ಕೊತಾ ಇದ್ದೀರಾ, ಕಳಿಸ್ತಾ ಇದ್ದೀರಾ?
ಈಗ ಅವರು ಅವರು ನಮ್ಮ ಜೊತೆನಲ್ಲಂತೂ ಇಲ್ಲ.
ನಿಮ್ ಜೊತೆ ಇಲ್ಲ.
ನಮ್ಮ ಕಾರ್ಯಕರ್ತರು ಡಿಸ್ಟರ್ಬ್ ಆಗೋದ ಅವಶ್ಯಕತೆ ಇಲ್ಲ. ಅವರು ಮಾಧ್ಯಮದಲ್ಲಿ ಮಾತನಾಡೋದು ನೋಡಿದಾಗ ಎಲ್ಲೋ ಒಂದು ಕಡೆ ಅವರು ಸಿದ್ದರಾಮಯ್ಯನವರನ್ನ ಮೇಲಕ್ಕೆ ತಗೊಂಡೋಯ್ತವ್ರ ಆಕಾಶಕ್ಕೆ. ಅವ್ರು ಯಾರ್ಯಾರನ್ನು ಯಾವ್ಯಾವ ತಮ್ಮ ಸಂದರ್ಭದಲ್ಲಿ ಮೇಲೆ ತಗೊಂಡೋಯ್ತಾರೋ, ಯಾರನ್ನ ಕೆಳಗಿಳಿಸ್ತಾರೋ, ಈ ಒಂದು ಹದಿನೈದು ವರ್ಷದ ರಾಜಕೀಯ ನೋಡಿದ್ರೆ ಒಂದು ಅವ್ರ ನಡವಳಿಕೆ ನೋಡಿದ್ದೀವಿ.
ಸರ್, ಅದಲ್ಲ ಸರ್, ಅವ್ರ ನಿಮ್ ಜೊತೆಲೇ ಇದೀವಿ ಅಂತಾರೆ.
ಹಾಂ, ನಾವು ಇಲ್ಲಿ ಇದ್ಕೊಂಡು ಈಗ ಕಾಂಗ್ರೆಸ್ ಮುಖ್ಯಮಂತ್ರಿ ಹೊಗಳಿದ್ರೆ ಏನರ್ಥ ಅದು? ಕಾಂಗ್ರೆಸ್ ಮುಖ್ಯಮಂತ್ರಿಗಳನ್ನ ಹೊಗಳ್ಕೊಂಡು ನಾನು ಜೆ ಡಿ ಎಸ್ ಅಲ್ಲೇ ಇದ್ದೀನಿ, ಜೆ ಡಿ ಎಸ್ ಅಲ್ಲೇ ಇದ್ದೀನಿ ಅಂತ ಹೇಳಿದ್ರೆ ನಗಲ್ವ ಯಾರಾದರೂ? ಒಂದು ನಿಷ್ಠೆ ಇರಬೇಕು, ಒಂದು ನಿಯತ್ತಿರಬೇಕು.